Good Modicare morning to all.
ಇವತ್ತು ಬಂದು ನಾವು noni juice ಬಗ್ಗೆ ಇನ್ಫಾರ್ಮೇಷನ್ನ ತಿಳ್ಕೊತ ಹೋಗೋಣ. noni ಜ್ಯೂಸಲ್ಲಿರುವಂಥ ಬೆನಿಫಿಟ್ಸ್ಗಳೇನು, ಅದು ಯಾವ ಯಾವ ಅಂಶಗಳನ್ನು ಒಳಗೊಂಡಿರುತ್ತೆ, ಅದನ್ನು ಯಾರು ತೊಗೊಳ್ಬೋದು, ಎಷ್ಟು ಪ್ರಮಾಣದಲ್ಲಿ ತೊಗೊಳ್ಬೋದು ಅನ್ನೋದನ್ನ ಪೂರ್ತಿಯಾಗಿ ನಾವು ಇವಾಗ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ noni juice. ಎಸ್, ನಮ್ಮ Modicare ಕಂಪ್ನಿಯಲ್ಲಿ ಸಿಗುವಂತಹ ಬೆಸ್ಟಲ್ಲಿ best product is noni juice. Noni juice, yes, noni ಜ್ಯೂಸಲ್ಲಿ ಇದು ಒಂದು ಕಾಫಿ ಕುಟುಂಬದಲ್ಲಿ ಒಂದು ಕುಟುಂಬವಾಗಿದೆ. ಅಂದರೆ ಕಾಫಿ ಕುಟುಂಬದಲ್ಲೇ ಕಾಫಿ ಗಿಡಗಳು ಅದೇ ಥರನೇ ನಮ್ಮ ನೋನಿ ಗಿಡಗಳು ಕೂಡ ಕಂಡು ಬರ್ತವೆ. ಇದರಲ್ಲಿ ನಾವು ಹೆನ್ರಿಚ್ ಆಗಿ ಕುಕುಮ್ನ ಬೆಳೆಸಿರ್ತೀವಿ. ಎಸ್, ನಾವು ಹೆನ್ರಿಚ್ ಆಗಿ ಕುಕುಮ್ನ ಬೆಳೆಸಿರ್ತೀವಿ. ಈ ಕುಕುಮ್ ನಮ್ಮ ಬಾಡಿಗೆ ಇಮ್ಯುನಿಟಿ ಪವರ್ನ ಕೊಡುತ್ತೆ. ಅದು ನಮ್ಮ ಬಾಡಿಗೆ ಬೇಕಾಗಿರುವಂತಹ ಇಮ್ಯುನಿಟಿ ಪವರ್ನ ಕೊಟ್ಟು ನಮ್ಮ ಎನರ್ಜಿನ ಅದು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಸಹಕಾರಿಯಾಗಿದೆ ಅಂತ ಹೇಳೋದಕ್ಕೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ. ಜೊತೆಗೆ ಈ noni juice ಕುಡಿಯೋದ್ರಿಂದ ನಮಗೆ ಹೊಸದಾದಂಥ ಹುರುಪು ತುಂಬುತ್ತಾ ಹೋಗುತ್ತೆ, ಜೊತೆಗೆ ಚೈತನ್ಯ ಹೆಚ್ಚುತ್ತಾ ಇರುತ್ತೆ. ಫಿಸಿಕಲಿ ಮತ್ತು ಮೆಂಟಲಿ ನಮಗೆ ಬೇಕಾಗಿರುವಂಥ ಎನರ್ಜಿನ ನಮ್ಮ ಈ noni juice ಕೊಡ್ತಾ ಹೋಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇದರಲ್ಲಿ ಮೇನ್ ಆಗಿ potassium and also vitamin C and A ಇರುತ್ತೆ. ಎಸ್, ನಮ್ಮ ಬಾಡಿಗೆ ಬೇಕಾಗಿರುವಂತಹ ಮಿನರಲ್ಸ್, ಅಂದರೆ ಮೇನ್ ಮಿನರಲ್ಸ್ ಮತ್ತು ವಿಟಮಿನ್ಸ್ಗಳನ್ನ ನಮ್ಮ noni ಜ್ಯೂಸಲ್ಲಿ ನಾವು ನೋಡ್ತಾ ಹೋಗ್ಬೋದು. ನಮ್ಮ noni ಜ್ಯೂಸಲ್ಲಿ ವಿಟಮಿನ್ ಸಿ ಮತ್ತು ಎ ಹೇರಳವಾಗಿ ಕಂಡುಬರುತ್ತೆ. ಜೊತೆಗೆ ಪೊಟ್ಯಾಷಿಯಂ ಕೂಡ ಇರೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಬೆನಿಫಿಟ್ಗಳನ್ನ ನಾವು ಕಾಣ್ತಾ ಹೋಗ್ಬೋದು. noni juice ಬಗ್ಗೆ ಒಂದು ಸಣ್ಣ ಸ್ಟೋರಿ ಇದೆ, ಅದನ್ನು ಕೂಡ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಸುಮಾರು ವರ್ಷಗಳ ಹಿಂದೆ ಒಂದು ಪ್ರದೇಶ ಇತ್ತಂತೆ. ಆವಾಗಿನ ಕಾಲದಲ್ಲಿ ನಮ್ಮ ಪ್ರದೇಶಗಳಲ್ಲಿ ಜನರು ಮಿನಿಮಮ್ ಅಂತ ಅಂದರೆ ಒಂದು 70ರಿಂದ 100 ವರ್ಷದವರೆಗೂ ಅವರು ಬದುಕ್ತಾ ಇದ್ರು. ಬಟ್ ಆ ಪ್ರದೇಶದಲ್ಲಿ ಅಲ್ಲಿರುವಂಥ ಜನಗಳು 140, 130 ಈ ಥರ 130, 140 ಈ ಥರ ಏಜ್ ಜಾಸ್ತಿ ಜಾಸ್ತಿ ಬದುಕ್ತಾ ಇದ್ರು. ಅವಾಗ ನಮ್ಮಲ್ಲಿರುವಂಥ ಡಾಕ್ಟರ್ಸ್ಗಳಿಗೆ, ಸೈಂಟಿಸ್ಟ್ಗಳಿಗೆ ಒಂದು ಕ್ವಶನ್ ಬರುತ್ತೆ, ಯಾವ ಥರ ಇದು ಇವರು ಇಷ್ಟು ವರ್ಷಗಳ ಕಾಲ ಹೇಗೆ ಬದುಕ್ತಾ ಇದ್ದಾರೆ, ನಮ್ಮ ಜನಗಳು ಯಾಕೆ 100 ವರ್ಷಕ್ಕೆ 70 ವರ್ಷಕ್ಕೆ ಇವರು ತೀರೋಗ್ತಾ ಇದ್ದಾರೆ, ಏನಿದೆ ಇದರಲ್ಲಿ ಸೀಕ್ರೆಟ್ ಅಂತ ಅವರು ಹುಡುಕ್ತಾ ಹೋದಾಗ ಅವರಿಗೆ ಗೊತ್ತಾಗಿದ್ದಂತಹ ಬೆಸ್ಟ್ is noni. S, ಅಲ್ಲಿರುವಂತಹ ಜನಗಳು ನೋನಿ ಅನ್ನೋ ಒಂದು ಕಾಯಿಯಿಂದ ಅವರು ಪ್ರತಿಯೊಂದು ಪದಾರ್ಥಗಳನ್ನು ಬಳಸ್ತಾ ಹೋಗ್ತಾರೆ. ಅಂದರೆ ನಮ್ಮ ಕಡೆ ಯಾವ ಥರ ಒಂದು ಮ್ಯಾಂಗೋ ಸೀಸನ್ ಇದೆಯೋ, ಹಲಸಿನಕಾಯಿ ಸೀಸನ್ ಇದೆಯೋ, ಜೊತೆಗೆ ಒಂದು ಸೊಪ್ಪಿನ ಸೀಸನ್ ಇರ್ಬೋದು, ಈ ಥರ ಯಾವ ಯಾವ ಸೀಸನ್ಗಳು ನಮ್ಮ ಕಡೆ ಇದೆಯೋ ಅದೇ ಥರ ಆ ಒಂದು ಪ್ರದೇಶದಲ್ಲಿ ನೋನಿ ಅನ್ನೋದು ಒಂದು ಸೀಸನ್ ವೈಸ್ ಸಿಗುವಂತಹ ಕಾಯಿ ಅಥವಾ ಹಣ್ಣು ಆಗಿರುವಂಥದ್ದು. ಅದರಲ್ಲಿ ಅವರು ನೋನಿ ಪಲ್ಯ ಮಾಡೋದಿರ್ಬೋದು, ನೋನಿ ಸಾಂಬಾರು, noni juice, ಇದೇ ಥರ ಎಷ್ಟೋ ವೆರೈಟೀಸ್ ಆಫ್ ಫುಡ್ಗಳನ್ನ ಅವರು ಮಾಡಿಕೊಂಡು ಸೇವಿಸ್ತಾ ಇರ್ತಾರೆ. ಸೊ ಅದಕ್ಕಾಗಿ ಅವರು ಅಷ್ಟು ವರ್ಷಗಳ ಕಾಲ ಬದುಕಿರ್ತಾರೆ ಅಂತ ತಿಳಿದು ಬಂತು. ಸೊ ನಮ್ಮ ಸೈಂಟಿಸ್ಟ್ಗಳು ಅದನ್ನು ಸೈಂಟಿಫಿಕ್ಕಾಗಿ ಅದನ್ನು ಪ್ರೂವ್ ಮಾಡಿದ್ದಾರೆ. ಸೈಂಟಿಸ್ಟ್ಗಳು ಅದನ್ನ ಸೈಂಟಿಫಿಕಲಿ ಅದನ್ನು ಪ್ರೂವ್ ಮಾಡಿ ಅವರು ಆ ನೋನಿ ಹಣ್ಣಿನಿಂದ ತಯಾರಿಸಿದಂತಹ ಜ್ಯೂಸ್ನ ನಮ್ಮ ಈ ಪ್ರದೇಶಗಳಿಗೂ ಕೂಡ ತಂದು ನಮ್ಮ ಜನಗಳಿಗೂ ಕೂಡ ಕೊಟ್ಟು ಅವರ ಆರೋಗ್ಯವನ್ನು ಕೂಡ ಇಂಪ್ರೂವ್ ಮಾಡೋದಕ್ಕೆ ಸಹಕಾರಿಯಾಗಿದೆ. ಜೊತೆಗೆ ನಾವು noni juiceಇಂದ ಆಗುವಂತಹ ಬೆನಿಫಿಟ್ಗಳನ್ನ ತಿಳ್ಕೊತ ಹೋಗೋಣ. ಮೊದಲನೇದಾಗಿ ನಮ್ಮ noni juice ನಮ್ಮ ಬಾಡಿಯಲ್ಲಿರುವಂತಹ ಡ್ಯಾಮೇಜ್ ಸೆಲ್ಸ್ಗಳನ್ನ ರಿಪೇರ್ ಮಾಡಿ ಅದಕ್ಕೆ ಬೇಕಾದಂತಹ ಒಂದು ಇಮ್ಯುನಿಟಿ ಪವರ್ನ ಕೊಟ್ಟು ನಮ್ಮ ಸಿಸ್ಟಮಲ್ಲಿ ಅವುಗಳು ಆ್ಯಕ್ಟಿವ್ ಆಗಿ ವರ್ಕ್ ಮಾಡೋದಕ್ಕೆ ತುಂಬ ಸಹಕಾರಿಯಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಮ್ಮ ಬಾಡಿಯಲ್ಲಿರುವಂತಹ ಇಮ್ಯುನಿಟಿ ಪವರ್ನ ಕೂಡ ಅದು ಇನ್ಕ್ರೀಸ್ ಮಾಡ್ತಾ ಹೋಗುತ್ತೆ. ಜೊತೆಗೆ ಬಾಡಿಲಿರುವಂಥ ಫ್ಯಾಕ್ಟ್, ಎಸ್, ಕೊಬ್ಬು, ಕೆಟ್ಟ ಕೊಬ್ಬು ಅಂತ ಹೇಳ್ತೀವಿ ನಾವು, ಆ ಕೆಟ್ಟ ಕೊಬ್ಬನ್ನು ಕೂಡ ಈ ನಮ್ಮ noni juice ಕರಗಿಸಿ ಅದನ್ನು ನಮ್ಮ ಬಾಡಿಯಲ್ಲಿ ಕ್ಲೀನ್ ಆಗೋದಕ್ಕೆ, ಆ ಫ್ಯಾಕ್ಟ್ ಅನ್ನೋ ಅಂಶ ನಮ್ಮ ಬಾಡಿಯಿಂದ ಹೊರ ಹೋಗೋದಕ್ಕೆ ತುಂಬ ಸಹಕಾರಿಯಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಬಂದು ಇದು ನಮ್ಮ ಹೇರ್ ಗ್ರೋತ್ಗೂ ಕೂಡ ತುಂಬ ಸಹಕಾರಿಯಾಗಿದೆ. ಹೌದು, ನಮ್ಮ noni juice ಬರೀ ಆರೋಗ್ಯಕ್ಕೆ ಅಂತ ಅಲ್ಲ, ಫಿಸಿಕಲಿ ಕೂಡ ತುಂಬ ಸಹಕಾರಿಯಾಗಿದೆ. ನಮ್ಮ ಹೇರ್ ಗ್ರೋತ್ಗಿರ್ಬೋದು, ಜೊತೆಗೆ ಕೆಲವೊಂದು ಇನ್ಫೆಕ್ಷನ್ಸ್, ಎಸ್, ಕೆಲವೊಬ್ರು ಇನ್ಫೆಕ್ಷನ್ಸ್ಗಳಾಗ್ತಾ ಇರುತ್ತೆ. ಸ್ವಲ್ಪ ಏನಾದ್ರು ತಿಂದರೆ ಆಗೋದಿಲ್ಲ, ಒಂದು ವೆದರ್ಗೆ ಆಗೋದಿಲ್ಲ, ಆ ಥರ ಇನ್ಫೆಕ್ಷನ್ಗಳು ಜಾಸ್ತಿ ಆಗ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲೂ ಕೂಡ ನಾವು noni juiceನ ಕುಡಿಯೋದ್ರಿಂದ ತುಂಬ ಸಹಕಾರಿಯಾಗೋದಕ್ಕೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಆಲ್ಸೋ ಇದು prevent the cancer. Yes, cancer ಅನ್ನೋದ್ರ ಬಗ್ಗೆ ನಾವು ಮೊದಲು ತಿಳ್ಕೊಳ್ತಾ ಹೋಗೋಣ. What is cancer ಅನ್ನೋದನ್ನ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಕ್ಯಾನ್ಸರ್ ಅನ್ನೋದು ಒಂದು ದೊಡ್ಡ ರೋಗ ಏನಲ್ಲ, ಅಂದರೆ ಅದು ಒಂದು 2 ಪಾಯಿಂಟ್ಸ್ ಇರುತ್ತೆ ಅಂತ ಅಂದ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್, ಆ ಕ್ಯಾನ್ಸರ್ ಅನ್ನೋದು ಒಬ್ಬ ವ್ಯಕ್ತಿಯಲ್ಲಿ 2 ಪಾಯಿಂಟ್ ಇರುತ್ತೆ. ಅದು ದಿನದಿಂದ ದಿನಕ್ಕೆ ಡಬಲ್ ಆಗ್ತಾ ಹೋಗುತ್ತೆ. ಅಂದರೆ ಇವತ್ತು 2 ಇರೋದು ನಾಳೆ 4 ಆಗುತ್ತೆ, ನಾಡ್ದು 8, ಆಮೇಲೆ 16, ಈ ಥರ ಅದರ ಅಮೌಂಟ್ ಆಫ್ ಸೆಲ್ಸ್ ಅವು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಆ ಅಮೌಂಟ್ ಆಫ್ ಸೆಲ್ಸ್ ಇನ್ಕ್ರೀಸ್ ಆಗೋದನ್ನು ನಮ್ಮ noni juice prevent ಮಾಡಿ ಕ್ಯಾನ್ಸರ್ 4ಅಲ್ಲಿ ಇದೆಯಾ, 4ಅಲ್ಲೇ ತಡೆಗಟ್ಟುತ್ತೆ. ಅದು ಇನ್ಕ್ರೀಸ್ ಆಗದೆ ಇರೋ ಥರ ನಮ್ಮ noni juice ನೋಡ್ಕೊಳ್ತಾ ಹೋಗುತ್ತೆ. ಆ್ಯಂಡ್ ಆಲ್ಸೋ ಇದು treatment to the blood pressure, high blood ಪ್ರೆಷರಲ್ಲೂ ಕೂಡ ನಾವು noni juiceನ ಬಳಸ್ಬೋದು. ನಮ್ಮಲ್ಲಿರುವಂತಹ ಬಿಪಿಯನ್ನು ಕೂಡ ನಿಯಂತ್ರಿಸೋದಕ್ಕೆ ನಮ್ಮ noni juice ತುಂಬ ಸಹಕಾರಿಯಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್, ಇದು ಬರೀ ನಮ್ಮ ಬಾಡಿಲಿರುವಂತಹ ಫ್ಯಾಕ್ಟ್ಗಳಿಗೆ ಆಗಿರ್ಬೋದು, ನಮ್ಮ ಬಾಡಿಲಿರುವಂಥ ಪ್ರಾಬ್ಲಮ್ಸ್ಗಳಿಗೆ ಆಗಿರ್ಬೋದು ಮಾತ್ರ ಅಲ್ಲ, ಹೆಣ್ಮಕ್ಳಿಗೆ ಮೇನ್ ಆಗಿ ಬೇಕಾಗಿರುವಂಥ ಮೆನ್ಸ್ಟ್ರುವಲ್ ಸೈಕಲ್. ಎಸ್, ಮೆನ್ಸ್ಟ್ರುವಲ್ ಸೈಕಲಲ್ಲಿ ಹೆಣ್ಮಕ್ಳಿಗೆ ಎಷ್ಟು ಪ್ರಾಬ್ಲಮ್ಸ್ ಆಗುತ್ತೆ ಅಂತ ಇವಾಗಿನ ಕಾಲದಲ್ಲಿ ಗಂಡು ಮಕ್ಳಿಗೂ ಗೊತ್ತಾಗಿದೆ. ಅದು ಹೆಣ್ಮಕ್ಳಿಗೋಸ್ಕರ ಅಂತಲೇ ಅಲ್ಲ, ಗಂಡು ಮಕ್ಳಿಗೂ ಕೂಡ ಗೊತ್ತಾಗಿದೆ. ಅದರಿಂದ ಆಗುವಂಥ ಪ್ರಾಬ್ಲಮ್ಸ್ಗಳೇನು, ಅದನ್ನು ಯಾವ ರೀತಿ ಹೆಣ್ಮಕ್ಳು ಅನುಭವಿಸ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ತಿಳಿದಿರುವಂಥದ್ದೇ. ಅಂತಹ ಸಂದರ್ಭದಲ್ಲಿ ಇದು stimulating the menstrual cycle, sorry, menstrual flow. ಹೌದು, ನಮ್ಮ ಈ noni juice stimulated by the menstrual ಫ್ಲೋನ ಇದು ಕಂಟ್ರೋಲ್ ಮಾಡೋದಕ್ಕೆ ತುಂಬ ಸಹಕಾರಿ ಅಂತ ಹೇಳೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಆ್ಯಂಡ್ ಆಲ್ಸೋ ಇದು ಕೀಲು ನೋವು ಇರ್ಬೋದು, ಮತ್ತು ಸ್ವಲ್ಪ ಸಣ್ಣ ಪುಟ್ಟ ಹೃದಯ ಸಂಬಂಧಿ ಪ್ರಾಬ್ಲಮ್ಸ್ಗಳಿಗೂ ಕೂಡ ನಮ್ಮ noni juice ತುಂಬ ಸಹಕಾರಿಯಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇದನ್ನು ಬೆನಿಫಿಟ್ಗಳನ್ನ ತಿಳ್ಕೊತಾ ಹೋದೋ, ಇದನ್ನು ಯಾವ ರೀತಿ ತೊಗೊಳ್ಳೋದು, ಯಾವ ಏಜ್ ಅವ್ರು ತೊಗೊಳ್ಳೋದು ನಿಮ್ಮೆಲ್ಲರಿಗೂ ಇರ್ಬೋದಲ್ವ. ನಮ್ಮ noni juice ನ 12 ಇಯರ್ಸ್ ಎಬೋವ್ ಇರುವಂತಹ ಮಕ್ಕಳಿಗೂ ಕೂಡ ನಾವು ಕೊಡ್ತಾ ಹೋಗ್ಬೋದು. ಯಾಕಂದರೆ 12 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ನಾವು ಈ noni juice ಅನ್ನೋದನ್ನ ಕೊಡೋದ್ರಿಂದ ಅವರ ಬುದ್ಧಿಶಕ್ತಿ ಹೆಚ್ಚುತ್ತಾ ಹೋಗುತ್ತೆ, ಜೊತೆಗೆ ಅವರ ಇಮ್ಯುನಿಟಿ ಪವರ್ ಹೆಚ್ಚಾಗ್ತಾ ಹೋಗುತ್ತೆ. ಅವರು ಓದುವಂಥದ್ರಲ್ಲಿರ್ಬೋದು ಅಥವಾ ಸ್ಪೋರ್ಟ್ಸಲ್ಲಿರ್ಬೋದು, ಎಲ್ಲ ಕಾರ್ಯಗಳಲ್ಲೂ ಎಲ್ಲ ಕೆಲಸಗಳಲ್ಲೂ ಅವರು ಎನರ್ಜೆಟಿಕ್ ಆಗಿ ನಾನು ಮಾಡ್ತೀನಿ ಅಂತ ಮುಂದೆ ಬರ್ತಾ ಹೋಗ್ತಾರೆ. ಅವರಿಗೆ ಒಂದು ಉತ್ಸಾಹ ತುಂಬ್ತಾ ಹೋಗುತ್ತೆ ನಮ್ಮ ಈ noni juice ಅಂತ ಹೇಳೋದಕ್ಕೆ ತುಂಬ ಖುಷಿಯಾಗುತ್ತೆ. ಜೊತೆಗೆ noni juice ಹುರುಪು ತುಂಬೋದ್ರಿಂದ ಮಕ್ಕಳಿಗೂ ಕೂಡ ತುಂಬ ಸಹಕಾರಿಯಾಗಿದೆ ಅಂತ ಹೇಳ್ಬೋದು. ಜೊತೆಗೆ ಡಯಾಬಿಟಿಸ್ ಇರುವಂಥ ಪೇಷಂಟ್ಗಳು ಕೂಡ ಡಾಕ್ಟರ್ ಸಜೆಷನ್ ಮೇಲೆ ಇವರು ಎಷ್ಟು ml of noni juice ನ ತೊಗೊಳ್ಬೋದು ಅಂತ ತೊಗೊಬೋದು. ಡಯಾಬಿಟಿಸ್ ಇರುವಂಥ ಪೇಷಂಟ್ಗಳು ಕೂಡ ಇದನ್ನು ಬಳಸ್ಬೋದು, ಅವರ ಡಯಾಬಿಟಿಸ್ ಕೂಡ ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಎಲ್ಲ ನಾರ್ಮಲ್ ಇರುವಂಥವ್ರು, ಎಲ್ಲ ಥರ ವ್ಯಕ್ತಿಗಳು ಇದನ್ನು ಬಳಸೋದ್ರಿಂದ ತುಂಬ ಸಹಕಾರಿಯಾಗಿದೆ. ಈಗ ಯಾವುದು ಬೆನಿಫಿಟ್ಗಳನ್ನ ತಿಳ್ಕೊಂಡಿದ್ದಾಯ್ತು, ಅದರಲ್ಲಿರೋ ಯಾವ ಯಾವ ವಸ್ತುಗಳಿದೆ ಅನ್ನೋದನ್ನ ತಿಳ್ಕೊಂಡಿದ್ದಾಯ್ತು, ಅದರಿಂದ ಆಗುವಂಥ ಉಪಯೋಗಗಳನ್ನು ತಿಳ್ಕೊಂಡಿದ್ದಾಯ್ತು, ಅದರ ಬ್ಯಾಕ್ಗ್ರೌಂಡ್ ಅಂದರೆ ಅದರ ಹಿಂದೆ ಇರೋ ಅಂಥ ಪುರಾತನ ಕಥೆಗಳನ್ನು ನಾವು ತಿಳ್ಕೊಂಡು, ಈಗ noni juice ನ ಎಷ್ಟು ಪ್ರಮಾಣದಲ್ಲಿ ನಾವು ತೊಗೊಳ್ಬೇಕು ಅನ್ನೋ ಪ್ರಶ್ನೆ ಎಲ್ಲರಿಗೂ ಇರುತ್ತೆ. ಸೊ ಅದಕ್ಕೆ ಉತ್ತರನ ನಾನು ಇವಾಗ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಸ್ಟಾರ್ಟಿಂಗ್ ಸ್ಟೇಜಲ್ಲಿ noni juice, ಈ noni juice ಅನ್ನೋ ಒಂದು ಪ್ರಾಡಕ್ಟ್ಗೆ ನಾವೊಂದು ಕಪ್ನ ಕೊಟ್ಟಿರ್ತೀವಿ. ಸೊ ಈ ಕಪ್ಪಲ್ಲಿ ನಾವು ಫಸ್ಟ್ 5 ml first 3 days ಒಂದು 5 ml ವರೆಗೂ ನಾವು ಬಳಸ್ಬೋದು. ಅನಂತರ ಒಂದು 10 ml ವರೆಗೂ ನಾವು ಬಳಸ್ಬೋದು. ಅನಂತರ ಒಂದು ವಾರದ ನಂತರ ನಾವು 15 ml ವರೆಗೂ ನಾವು ಇದನ್ನು ಬಳಸ್ಬೋದು ಅಂತ ಹೇಳೋದಕ್ಕೆ ತುಂಬ ಖುಷಿಯಾಗುತ್ತೆ. ಇದನ್ನು ದಿನಕ್ಕೊಂದು ಬಾರಿ ಅಥವಾ 2 ಬಾರಿ ನಾವು ಉಪಯೋಗಿಸ್ಬೋದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ಯಾವಾಗ ತಗೊಳ್ಳೋದು, ಹೇಗೆ ತಗೊಳ್ಳೋದು ಅಂತ ನಿಮ್ಮೆಲ್ಲರಿಗೂ ಕ್ವಶನ್ಸ್ ಇರುತ್ತೆ, ನಿಮ್ಮೆಲ್ಲರಿಗೂ ಪ್ರಶ್ನೆ ಇರುತ್ತೆ. ಇದನ್ನು ನಾವು ಊಟಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ 1 ಅವರ್ ಮುಂಚೆ ನಾವು ಇದನ್ನು ತಗೊಳ್ಳೋದು ತುಂಬ ಉಪಯೋಗಕಾರಿ. ಬೆಳಗ್ಗೆ ಹೊತ್ತು ನಾವು ಹಾಲೊಟ್ಟೆಯಲ್ಲಿ ಅಂದರೆ ಎದ್ದ ತಕ್ಷಣವೇ ತಗೊಳ್ಳೋದ್ರಿಂದ ತುಂಬ ಸಹಕಾರಿಯಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬೆಳಗ್ಗೆ ಊಟಕ್ಕೆ ಒಂದು ಅರ್ಧ ಗಂಟೆ ಮುಂಚೆ, ಸಂಜೆ ಊಟ ಒಂದು ಅರ್ಧ ಗಂಟೆ 1 ಗಂಟೆಗಳ ಮುಂಚೆ ನಾವು ಇದನ್ನು ತಗೊಳ್ಳೋದ್ರಿಂದ ನಮ್ಮ ದೇಹಕ್ಕೆ, ನಮ್ಮ ಆರೋಗ್ಯಕ್ಕೆ ತುಂಬ ಸಹಕಾರಿಯಾಗಿದೆ ಅಂತ ಹೇಳೋದಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಈ noni juice ನ ಬಳಸೋಣ, ನಮ್ಮಲ್ಲಿರುವಂತಹ ಒಂದಷ್ಟು ಪ್ರಾಬ್ಲಮ್ಸ್ಗಳನ್ನ ದೂರ ಇಡೋಣ, ನಾವು ಆರೋಗ್ಯವಾಗಿರೋಣ, ನಮ್ಮ ಕುಟುಂಬವನ್ನು ಆರೋಗ್ಯವಾಗಿಡೋಣ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವ್ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you, thank you for all.